ಬಗಲಾಗ ಎಲ್ಲರ ಹೆಸರು ನೀವೇ ಹೇಳ್ಬಿಡಿ.
ರಾಯಚೂರು ಜಿಲ್ಲಾ ತಾಲೂಕಿನ ಕುರುಬದೊಡ್ಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಭೋಜನಾಲಯ ಕೊಠಡಿ ಅಪೂರ್ಣ ಸುಮಾರು 8 ಲಕ್ಷ ಅನುದಾನ ದುರ್ಬಳಕೆ ಮಾಡಿಕೊಂಡಿದ್ದು, ಕೂಡಲೇ ಪೂರ್ಣಗೊಳಿಸಬೇಕು ಎಂದು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷ ವೀರೇಶ್ ಒತ್ತಾಯಿಸಿದರು. ಅವರಿಂದು ನಗರದ ಸುದ್ದಿಗಾರರೊಂದಿಗೆ ಮಾತನಾಡಿ, ಭೋಜನಾಲಯ ಕೊಠಡಿ ಕಾಮಗಾರಿಗೆ 14ರಿಂದ 15 ಲಕ್ಷ ಅನುದಾನ ಗ್ರಾಮ ಪಂಚಾಯಿತಿಯಿಂದ ಬಿಡುಗಡೆಯಾಗಿದೆ. ಈಗಾಗಲೇ ಕಾಮಗಾರಿ ತೀರಾ ಕಳಪೆ ಮಟ್ಟದಲ್ಲಿ ನಿರ್ಮಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಜೆಇ ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬಸವರಾಜ ನಕಲಿ ಬಿಲ್ಲು ಸೃಷ್ಟಿಸಿ ಸರ್ಕಾರದ ಅನುದಾನ ಲೂಟಿ ಮಾಡಿದ್ದಾರೆ ಎಂದು ಆರೋಪಿಸಿದರು. ಕಳೆದ 8 ತಿಂಗಳ ಹಿಂದೆ ಅರ್ಧಕ್ಕೆ ನಿಂತ ಭೋಜನಾಲಯ ಕೊಠಡಿ ಕಾಮಗಾರಿ ಪೂರ್ಣಗೊಳಿಸಬೇಕು. ಗಮನಕ್ಕೆ ತಂದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಇದುವರೆಗೂ ಕಟ್ಟಡ ಕಾಮಗಾರಿ ನಿರ್ಮಾಣ ಮಾಡುವಲ್ಲಿ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ ಎಂದು ದೂರಿದರು. ಶಾಲೆಯಲ್ಲಿ ಭೋಜನಾಲಯ ಇಲ್ಲದೆ ಮಕ್ಕಳು ಬಿಸಿಲು, ಗಾಳಿ, ಮಳೆ ಎನ್ನದೆ ಶಾಲಾ ಆವರಣದಲ್ಲಿ ಊಟ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಸಂಬಂಧಪಟ್ಟವರು ಶಾಲಾ ಭೋಜನಾಲಯ ಕೊಠಡಿ ಕಾಮಗಾರಿ ಅರ್ಧಕ್ಕೆ ನಿಂತಿರುವುದನ್ನು ಪೂರ್ಣ ಮಾಡಬೇಕು ಎಂದು ಆಗ್ರಹಿಸಿದರು.
2021-22ರ ಸಾಲಿನಲ್ಲಿ ಭೋಜನಾಲಯ ಅಥವಾ ಡೈನಿಂಗ್ ಹಾಲ್ ಕೈಗೊಂಡ ಕಾಮಗಾರಿ ಅರ್ಧಕ್ಕೆ ನಿಂತಿದೆ. ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ CFC, EO, PDO ಮತ್ತು ಜೆಇ ಗಮನಕ್ಕೆ ಕೊಟ್ಟಿದ್ದಾರೆ 8 ತಿಂಗಳ ಮುಖಾಂತರ. ಇದುವರೆಗೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿ ಯಾವುದೇ ರೀತಿಯ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಆದ ಕಾರಣ ಸುಮಾರು 14ರಿಂದ 15 ಲಕ್ಷದವರೆಗೆ ಭೋಜನ ಕೊಠಡಿಗಾಗಿ ಗ್ರಾಮ ಪಂಚಾಯತ್ ಅನುದಾನ ಬಿಡುಗಡೆಯಾಗುತ್ತದೆ. ಈ ಕಾಮಗಾರಿ ಅಂದಾಜು ಪತ್ರಿಕೆ ಪ್ರಕಾರ ನಿರ್ಮಿಸಿದ್ದಾರೆ, ತೀರಾ ಕಳಪೆ ಮಟ್ಟದಲ್ಲಿ ನಿರ್ಮಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಜೆಇ ಮತ್ತು PDO ಸರ್ಕಾರ ಹಣವನ್ನು ಲೂಟಿ ಮಾಡಿದ್ದಾರೆ. ಮೇಲಧಿಕಾರಿಗಳ ಮನವಿ ಪತ್ರ ಸಲ್ಲಿಸಿದ 8 ತಿಂಗಳ ಕಳೆದರೂ ಸಹ ಶಾಲೆ ಮಕ್ಕಳಿಗೆ ಅರ್ಧಕ್ಕೆ ನಿಂತಿರುವ ಭೋಜನಾಲಯ ಕೊಠಡಿಯನ್ನು ಕಾಮಗಾರಿಯ ಪೂರ್ಣಗೊಳಿಸಲು ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಇದರ ಬಗ್ಗೆ ಹಲವಾರು ಬಾರಿ ಕೇಳಿಕೊಂಡು ಸಹ ಮನವಿ ಪತ್ರಗಳು ಯಾವುದೇ ಸ್ಪಂದನೆ ನೀಡುತ್ತಿಲ್ಲ. ಈ ಶಾಲಾ ಮಕ್ಕಳು ಭೋಜನಾಲಯ ಕೊಠಡಕ್ಕೆ ನಿಂತಿರುವ ಮಕ್ಕಳ ಹೊರಗಡೆ ಬಿಸಿಲು, ಗಾಳಿ ಮತ್ತು ಮಳೆಗೆ ಊಟ ಮಾಡುವ ಪರಿಸ್ಥಿತಿ ಬಂದಿದೆ.
ಯಾರು ಮಾಡ್ತಾರೆ ಕೆಲಸ?
ಗ್ರಾಮ ಪಂಚಾಯತ್ ಅವ್ರು ಮಾಡ್ಯಾರ.
ಯಾರ ಹೆಸರು?
PDO, panchayat ಅವ್ರು ಯಾರು ಮಾಡ್ಯಾರ? ಆಗಿಲ್ಲ ಸರ್, ಪಂಚಾಯತ್ ಮಾಡಿಸ್ಯಾರ. ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಅವ್ರು ಮಾಡ್ಯಾರ.
ಯಾರು ಕಾಮಗಾರಿ ಮಾಡಿಸ್ತಾರೆ?
ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬಸವರಾಜ್ ಅವರು.
ಹೆಸರೇನು?